ಹಾಯ್ ಗಾಯ್ಸ್, ನಮಸ್ಕಾರ. Welcome back to my channel. ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾವೆಲ್ಲರೂ ಕೂಡ ತುಂಬಾ ಚೆನ್ನಾಗಿದ್ದೀವಿ. ಆ್ಯಂಡ್ ಇವತ್ತು ಒಂದು ಹೊಸ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಈ ಒಂದು ವ್ಲಾಗ್ನ ಹಾಕೋದಕ್ಕೆ ತುಂಬ ಟೈಮಿಂದ ವೆಯ್ಟ್ ಮಾಡ್ತಾ ಇದ್ದೆ. ಸೊ ಒಂದು ಸ್ಪೆಷಲ್ ಡೇ ಅಂತಲೇ ಹೇಳ್ಬೋದು. ಏನಪ್ಪ ಅಂದರೆ, ತುಂಬ ಟೈಮಿಂದ ನಾವು ಯೋಚನೆ ಮಾಡ್ತಾ ಇದ್ದಂಥ ಒಂದು ಕೆಲಸನ ಇವತ್ತು ಮಾಡೋಕ್ಕೆ ಹೋಗ್ತಾ ಇದ್ದೀವಿ. ಸೊ ಫಸ್ಟ್ ಆಫ್ ಆಲ್, ನಮ್ಮ ಗೃಹ ಪ್ರವೇಶದ vlogs ನಡೀತಾ ಇದೆ. ಅದ್ರ ಜೊತೆಗೆ ನಾನು ಇದನ್ನು ಕೂಡ ಆ್ಯಡ್ ಮಾಡ್ತಾ ಇದ್ದೀನಿ. ಸೊ ಗೃಹ ಪ್ರವೇಶ, ಗೃಹ ಪ್ರವೇಶ, ಮಮ್ಮಿ ಮನೆ ಗೃಹ ಪ್ರವೇಶ ಅಂತ ತುಂಬಾ ಎಕ್ಸೈಟೆಡ್ ಆಗಿದ್ವಿ. ಗೃಹ ಪ್ರವೇಶ ಎಲ್ಲ ತುಂಬಾ ಚೆನ್ನಾಗಾಯಿತು, ಒಂಥರ ಖುಷಿ ನೆಮ್ಮದಿ ಎಲ್ಲನೂ ಆಯಿತು. ಆ್ಯಂಡ್ ಅದ್ರ ಜೊತೆಗೆ ಇವಾಗ ಮಮ್ಮಿ ಮನೆ ಏನೋ ಆಯಿತು. ನೆಕ್ಸ್ಟ್ ಇವಾಗ ನಮ್ಮ ನೆಕ್ಸ್ಟ್ ಸ್ಟೆಪ್ ಬಂದು ನಮ್ಮ ಮನೆ. ಸೊ ನಮ್ಮ ಮನೆ ನಾವು ತಗೋಬೇಕು, ಅಂದರೆ ನಾವೊಂದು ನಮಗೆ ಅಂತ ಸ್ವಂತ ಮನೆ ತಗೋಬೇಕು ಅಂತ ತುಂಬ ಪ್ಲ್ಯಾನ್ಸ್ ಆ್ಯಂಡ್ ಪ್ಲಾಟಿಂಗ್ಸ್ ಪ್ರತಿಯೊಂದು ಕೂಡ ನಡೀತಾ ಇದೆ. ಸೊ ಒಂದಷ್ಟು ಪ್ರಾಪರ್ಟೀಸ್ ಎಲ್ಲನೂ ಕೂಡ ನೋಡಿ ಮತ್ತು ಈ ಒಂದು ಪ್ರಾಪರ್ಟಿನ ಫೈನಲಿ ಹೋಗ್ಬಿಟ್ಟು ನೋಡೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಈ ಪ್ರಾಪರ್ಟಿ ಎಲ್ಲಿದೆ ಏನು ಅಂತೆಲ್ಲ ಮುಂದೆ ನಾನು ನಿಮಗೆ ವಿಡಿಯೋನಲ್ಲಿ ಹೇಳ್ತಾ ಹೋಗ್ತೀನಿ. ಬಟ್ ತುಂಬ ಚೆನ್ನಾಗಿದೆ ಅಂತ ನಾವು ಕೇಳ್ಪಟ್ವಿ. ಸೊ ಅದಕ್ಕೆ ಒಂದ್ಸತಿ ಹೋಗ್ಬಿಟ್ಟು ನೋಡ್ಕೊಂಬರೋಣ ಅಂತ ಹೊರಟಿದ್ದೀವಿ. ಆ್ಯಕ್ಚುಲಿ ಲಚ್ಚು ಮತ್ತು ಅರುಣ್ ಬಂದಿದ್ದಾರೆ. ಪುನೀತ್ಗೆ ಇವತ್ತು ಆಫೀಸ್ ಹೋಗಲೇಬೇಕಿತ್ತು, ಸೊ ಅವ್ರು ಆಫೀಸ್ಗೆ ಹೋಗಿದ್ದಾರೆ. ಲಚ್ಚು ಮತ್ತು ಅರುಣ್ ಬಂದಿದ್ದಾರೆ, ಸೊ ಅವ್ರ ಜೊತೆನೇ ಹೋಗ್ತಾ ಇದ್ದೀನಿ ನಾನು. ಆ್ಯಂಡ್ ಬನ್ನಿ ಹೋಗೋಣ, ಪ್ರಾಪರ್ಟಿ ಹೇಗಿದೆ ಏನು ಎತ್ತ ಅಂತೆಲ್ಲ ನೋಡ್ಕೊಂಬರೋಣ. ಆ್ಯಂಡ್ ಹೋಪ್ಫುಲಿ ನಿಮಗೂ ಕೂಡ ಒಂದು ಸ್ವಲ್ಪ ಇನ್ಫಾರ್ಮೇಷನ್ ಸಿಗುತ್ತೆ. ಬೈ ಚಾನ್ಸ್ ಯಾರಾದರೂ ಮನೆ ತಗೋಬೇಕು, ಕಟ್ಟಬೇಕು ಅಥವಾ ಯಾವುದಾದ್ರೂ ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡಬೇಕು ಅಂದರೆ ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ವಿಡಿಯೋನ ಕಂಪ್ಲೀಟಾಗಿ ನೋಡಿ, ಇಷ್ಟ ಆದರೆ ಅಂದ್ಬಿಟ್ಟು ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ.
ಓಕೆ ಗೈಸ್, ಸೊ ಫೈನಲಿ ಹೊರಟ್ವಿ ನಾವು. ಸ್ವಲ್ಪ ಎಲ್ಲ ಕೆಲಸಗಳು ಮುಗಿಸ್ಕೊಂಡು ಇವಾಗ ಬಿಟ್ಟಿದ್ದೀನಿ ಮನೇನ. ಸೊ ಬನ್ನಿ, ಬೇಗ ಬೇಗ ಹೋಗೋಣ. ಹೋಪ್ಫುಲಿ ಟ್ರಾಫಿಕ್ ಇಲ್ಲ ಅಂದರೆ ಕರೆಕ್ಟ್ ಟೈಮ್ಗೆ ರೀಚ್ ಆಗ್ತೀವಿ. ಸೊ ಟ್ರಾಫಿಕ್ ಇದ್ದರೆ ಒಂದು ಸ್ವಲ್ಪ ಪ್ರಾಬ್ಲಮ್ ಆಗುತ್ತೆ. ಸೊ ಬೇಗ ಬೇಗ ಹೋಗೋಣ ಬನ್ನಿ.
ಸೊ ನಾವು JP ನಗರಿಂದ ಹೊರಟಿದ್ದ ಕಾರಣ ನಾವು ನೈಸ್ ರೋಡಲ್ಲೇ ತೊಗೊಳೋದು. ನೈಸ್ ರೋಡ್ಗೆ ತುಂಬಾ ಹತ್ತಿರ ಅಂತಲೇ ಹೇಳ್ಬೋದು. ತುಂಬ ಬೇಗನೆ ರೀಚ್ ಆದ್ವಿ. ಆ್ಯಂಡ್ ಟ್ರಾಫಿಕ್ ಕೂಡ ಅನ್ನಿಸ್ಲಿಲ್ಲ ನಮಗೆ ನೈಸ್ ರೋಡಲ್ಲಿಂದ ಬಂದಿದ್ದಕ್ಕೆ. ಆ್ಯಂಡ್ ಹೋಗ್ತಾ ಹೋಗ್ತಾ ಆನ್ the ವೇನಲ್ಲಿ ನೋಡಿದ್ರೆ ಮೆಟ್ರೋ ಸ್ಟೇಷನ್ ಕೂಡ ತುಂಬಾ ಹತ್ತಿರ ಇತ್ತು. ಸೊ ಇದು ಬಂದು ಚಲ್ಗಟ್ಟ ಮೆಟ್ರೋ ಸ್ಟೇಷನ್ ಬರುತ್ತೆ. ತುಂಬಾ ಹತ್ತಿರ ಇತ್ತು ಮೆಟ್ರೋ ಸ್ಟೇಷನ್ ಎಲ್ಲ, ಒಂದು 3 ಕಿಲೋಮೀಟರ್ಸಲ್ಲೇನೋ ಇತ್ತು ಅಂತ ಅನಿಸುತ್ತೆ. ತುಂಬಾ ಹತ್ತಿರ ಇತ್ತು. ನಾನಂತೂ ಆನ್ the way ಹೋಗಬೇಕಾದ್ರೆ ಏನೆಲ್ಲ ಹತ್ತಿರ ಇದೆ ಮತ್ತು ಏನೆಲ್ಲ ಅಂದರೆ ಸ್ಕೂಲ್ಸ್, ಕಾಲೇಜಸ್ ಎಲ್ಲ, because ಅದು ತುಂಬ ಇಂಪಾರ್ಟೆಂಟ್ ಅಲ್ವಾ ಮಕ್ಕಳಿಗೆ. ಸೊ ಸ್ಕೂಲ್ ಕಾಲೇಜಸ್ ಕೂಡ ಅಷ್ಟೇ, ತುಂಬಾ ಅಂದರೆ ಒಂದು 5 ಕಿಲೋಮೀಟರ್ ರೇಡಿಯಸಲ್ಲಿ ತುಂಬ ಒಳ್ಳೊಳ್ಳೆ ಸ್ಕೂಲ್, ಕಾಲೇಜಸ್, ಹಾಸ್ಪಿಟಲ್ಸ್ ಎಲ್ಲ ಕೂಡ ಇತ್ತು. ಸೊ ನೋಡ್ಬೋದು, ಪಕ್ಕನೇ ರಾಜರಾಜೇಶ್ವರಿ ಕಾಲೇಜ್ ಆಗಲಿ, ಡಾನ್ ಬಾಸ್ಕೋ ಕಾಲೇಜ್, ಹಾಸ್ಪಿಟಲ್ ಪ್ರತಿಯೊಂದೂ ಕೂಡ ಇತ್ತು. ಸೊ ಎಸ್ ನೋಡಿ, ಇಲ್ಲಿಗೆ ನಾವು ಬಂದಿರೋದು ಇವತ್ತು SBR global Queens ವಿಲ್ಲೆ ಅಂತ ಒಂದು ಹೊಸ ಪ್ರಾಜೆಕ್ಟ್ ಸ್ಟಾರ್ಟ್ ಆಗಿದೆ. ಸೊ ಇಲ್ಲಿಗೇ ನಾವು ನೋಡೋದಕ್ಕೆ ಅಂತ ಬಂದಿದ್ದು. ಆ್ಯಂಡ್ ಇನ್ನೊಂದು ಏನು ಗೊತ್ತಾ, ಇದು ಬ್ಯಾಂಗ್ಳೂರು ಮೈಸೂರು ಹೈವೇನಲ್ಲಿರೋದ್ರಿಂದ ನಾವು ಮಂಡ್ಯಕ್ಕೆ ಹೋಗೋಕ್ಕೆ ಕೂಡ ತುಂಬಾ ಜಾಸ್ತಿ ಹತ್ತಿರ ಆಗುತ್ತೆ. ಡೆಫಿನೆಟ್ಲಿ ಬ್ಯಾಂಗ್ಳೂರಲ್ಲಿ ಸ್ವಂತ ಮನೆ ಮಾಡಬೇಕು ಅಂತ ಪ್ರತಿಯೊಬ್ಬರಿಗೂ ತುಂಬಾ ಆಸೆ ಇರುತ್ತೆ. ಅದರಲ್ಲೂ ವಿಲ್ಲಾ ಈ ಥರ ಎಲ್ಲ ಅಂದರೆ ತುಂಬಾ ಜಾಸ್ತಿ ಆಸೆ ಇರುತ್ತೆ. ಸೊ ನಾನು ಕೂಡ ಅಂದರೆ ನನಗೂ ಪರ್ಸ್ನಲಿ ಅದೆಲ್ಲ ತುಂಬ ಜಾಸ್ತಿ ಇಷ್ಟ. ಸೊ ಅದಕ್ಕೆ ಅಂತಲೇ ಮೇಯ್ನಾಗಿ ನೋಡೋಕ್ಕೆ ಬಂದಿದ್ದು, ಹೇಗಿದೆ ಏನು ಎತ್ತ ಅಂತ ಒಂದು ಐಡಿಯಾ ಸಿಗುತ್ತೆ. ಆ್ಯಂಡ್ ನಾವು ಇನ್ವೆಸ್ಟ್ ಮಾಡಬೇಕು ಅಂದರೂ ಮಾಡ್ಬೋದಲ್ಲ ಅಂತ ಹೇಳ್ಬಿಟ್ಟು ಬಂದಿದ್ದು.
ಹಾಗೂ ಹೊರಗಡೆಯಿಂದ ನೋಡಿದ್ರೆ ಈ ರೀತಿಯಾಗಿ ಕಾಣಿಸುತ್ತೆ ಈ ಒಂದು ವಿಲಾಮೆಂಟ್. ನೋಡ್ಬೋದು, ತುಂಬಾ ಲಕ್ಸುರಿ ಅಂತ ಫೀಲ್ ಆಗುತ್ತೆ ಹೊರಗಡೆಯಿಂದ ನೋಡೋದಕ್ಕೂ ಕೂಡ. ನಾನು ಆಗಲೇ ಹೇಳ್ದಾಗೆ ನಾವು ಇವತ್ತು ಬಂದಿರೋದು SBR global Queens ವಿಲೆ ಅನ್ನೋ ಒಂದು ಪ್ರಾಪರ್ಟಿಗೆ. ಸೊ ಹೇಗಿದೆ ಈ ಪ್ರಾಪರ್ಟಿ ಕಂಪ್ಲೀಟಾಗಿ ನೋಡೋಣ ಅಂತ ಬಂದಿದ್ದೀವಿ. ಹಾಗೂ ಇದೊಂದು 3D ಮಾಡೆಲ್ನ ಅಲ್ಲಿಟ್ಟಿದ್ರು. ಸೊ ಇದರಿಂದ ಒಂದು ಪ್ರಾಪರ್ ಐಡಿಯಾ ಸಿಗುತ್ತೆ ನಮಗೆ. ಸೊ ವಿಲ್ಲಾಮೆಂಟ್ ಅಂದರೆ ಯಾವ ರೀತಿಯಾಗಿರುತ್ತೆ, ಅಪಾರ್ಟ್ಮೆಂಟ್ ಅಂದರೆ ಒಂದೊಂದು ಸಿಂಗಲ್ ಫ್ಲೋರ್ ಆ ಥರ ಇರುತ್ತೆ, ಬಟ್ ವಿಲ್ಲಾಮೆಂಟ್ ಅಂದರೆ ಒಂದು ಡ್ಯೂಪ್ಲೆಕ್ಸ್ ಮನೆದು ಅಪಾರ್ಟ್ಮೆಂಟ್ ಥರ, ಅಂದರೆ ಮೇಲ್ಗಡೆ ಮೇಲ್ಗಡೆ ಥರ. ಸೊ ಒಂದು ಪ್ರಾಪರ್ ಪಿಕ್ಚರ್ ನಮಗೆ ಸಿಕ್ತು, ಪ್ರಾಪರ್ಟಿ ಎಷ್ಟು ದೊಡ್ಡದು ಮತ್ತು ಹೇಗೆ ಏನೆಲ್ಲ ಫೆಸಿಲಿಟೀಸ್ ಇದೆ ಅದರೊಳಗೆ ಪ್ರತಿಯೊಂದೂ ಕೂಡ ನಮಗೆ ಇದರಲ್ಲಿ ಗೊತ್ತಾಗುತ್ತೆ.
ಓಕೆ ಗೈಸ್, ಸೊ ಈ ರೀತಿಯಾಗಿದೆ ಮನೆ, ತುಂಬಾನೇ ಚೆನ್ನಾಗಿದೆ. ನಂಗೆ ಪರ್ಸ್ನಲಿ ತುಂಬ ಜಾಸ್ತಿ ಇಷ್ಟ ಆಯಿತು. ಡೆಫಿನೆಟ್ಲಿ ನಾವು ಇನ್ವೆಸ್ಟ್ ಮಾಡ್ಬೋದು ಆ ಥರ ಒಂದು ಪ್ರಾಪರ್ಟಿ ಇದು. ಏಕೆಂದರೆ ಕಂಪ್ಲೀಟಾಗಿ ಒಂದು ಮಾಡೆಲ್ ಹೌಸ್ನ ತೋರಿಸಿದಾರಲ್ವಾ. ಸೊ ನಿಮಗೂ ಕೂಡ ಇಷ್ಟ ಆಗಿರುತ್ತೆ ಅನ್ಕೋತೀನಿ. If by chance ನೀವೇನಾದರೂ ತಗೋಬೇಕು ಅಥವಾ ಇನ್ವೆಸ್ಟ್ ಮಾಡಬೇಕು ಫ್ಯೂಚರ್ಗೆ ಅಂತಂದರೆ ಆರಾಮಾಗಿ ಇಲ್ಲಿ ಮಾಡ್ಬೋದು. ಇವ್ರದ್ದು ಡೀಟೇಲ್ಸ್, ಕಾಂಟ್ಯಾಕ್ಟ್ ಡೀಟೇಲ್ಸ್ ಎಲ್ಲ ಸ್ಕ್ರೀನ್ ಮೇಲೂ ಬೇಕಾದರೆ ಹಾಕಿರ್ತೀನಿ, ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಚೆಕ್ಔಟ್ ಮಾಡಿ. ಲೊಕೇಶನ್ನ ಕೂಡ ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ. ತುಂಬಾ ಹತ್ತಿರ, ನೈಸ್ ರೋಡ್ಗಿಂತ ಅಂತೂ ಒಂದು 5 ಕಿಲೋಮೀಟರ್ಸ್ ಅಷ್ಟೇ ಇರೋದು. ಸೊ ತುಂಬ ಹತ್ತಿರ ನಿಜ ಹೇಳಬೇಕು ಅಂದರೆ. ಸೊ ಕೆಂಗೇರಿಗಂತೂ ತುಂಬಾ ಹತ್ತಿರ ಆಗುತ್ತೆ. ಚಲ್ಲಘಟ್ಟ ಮೆಟ್ರೋ ಸ್ಟೇಷನ್ಗೆ ಒಂದು 3 ಕಿಲೋಮೀಟ್ರ್ ಅಷ್ಟೇ ಇರೋದು. ಸೊ ಆರಾಮಾಗಿ ಓಡಾಡ್ಬೋದು. ಆ್ಯಂಡ್ ಓವರ್ ಆಲ್ ನನಗೆ ಏರಿಯಾ ಕೂಡ ತುಂಬ ಇಷ್ಟ ಆಯಿತು. ಸೊ ಡೋರ್ಸ್ಗೆಲ್ಲ ನೋಡ್ಬೋದು, ಈ ಥರ ಒನ್ ಟಚ್ ಇದು ಕೊಟ್ಟಿದ್ದಾರಲ್ಲ, ತುಂಬ ಚೆನ್ನಾಗಿದೆ. ಅಂದರೆ ಕ್ಯಾಮ್ರಾ ಆಕ್ಸೆಸ್ ಕೂಡ ಇದೆ ಆ್ಯಂಡ್ ಫಿಂಗರ್ ಪ್ರಿಂಟ್ ಮತ್ತು ಸೆನ್ಸರ್ ಆಕ್ಸೆಸ್. ಸೊ ಈ ಥರ ಆ್ಯಂಡ್ ಈ ಥರ ಕೋಡ್ ಹಾಕ್ಬಿಟ್ಟು ಡೋರ್ ಓಪನ್ ಮಾಡೋದು. ಸೊ ಈ ರೀತಿಯಾಗಿ ಇದೆ ನೋಡ್ಬೋದು ಇಲ್ಲಿ. ವಾ, ತುಂಬಾ ಬ್ಯೂಟಿಫುಲ್ ಆಗಿರುವಂಥ ಒಂದು ಹೌಸ್, ಡ್ಯೂಪ್ಲೆಕ್ಸ್ ಟ್ರಿಪಲ್ ಬೆಡ್ರೂಮ್ ಒಂದು ಮನೆ, ತುಂಬ ಚೆನ್ನಾಗಿದೆ. ಕಂಪ್ಲೀಟಾಗಿ ಹೇಗೆ ಎಲ್ಲ ಅಲೈನ್ಮೆಂಟ್ ಎಲ್ಲ ಹೇಗಿದೆ, ಕಂಪ್ಲೀಟ್ ಹೌಸ್ ಹೇಗಿದೆ ನಾನು ನಿಮಗೆ ತೋರಿಸ್ತೀನಿ ಬನ್ನಿ. ಆ್ಯಂಡ್ ಒಳಗಡೆ ಎಂಟರ್ ಆಗ್ತಿದ್ದಾಗೆ ನಮಗೆ ಒಂದು ಬ್ಯೂಟಿಫುಲ್ ಆಗಿರುವಂಥ ಒಂದು ಹಾಲ್ ಸ್ಪೇಸ್ ಸಿಗುತ್ತೆ, ಲಿವಿಂಗ್ ಏರಿಯಾ ಸ್ಪೇಸ್. ಸೊ ಇಲ್ಲಿ ಒಂದು ಇಷ್ಟು ಫುಲ್ ಲೆಂತಲ್ಲಿ ಇದನ್ನ ಕೊಟ್ಟಿದ್ದಾರೆ. ಫುಲ್ ಹಿಂಗೆ ಲೆಂತಲ್ಲಿರೋದ್ರಿಂದ ಅದೆಷ್ಟು ದೊಡ್ಡದಾಗಿ ಅನಿಸ್ತಿದೆ ಅಲ್ವಾ, ಅದೊಂದು ಸ್ಪೇಸ್ನ ಎಷ್ಟು ಚೆನ್ನಾಗಿ ಕ್ರಿಯೇಟ್ ಮಾಡ್ತಾ ಇದೆ. ಬ್ಯೂಟಿಫುಲ್ ಆದಂಥ ಒಂದು ಹಾಲ್. ಆ್ಯಂಡ್ ಹಿಂದೆಗಡೆ ಒಂದು ಡಿವೈಡರ್ ಇದೆ. ಸೊ ನಂಗೆ ಸಖತ್ ಇಷ್ಟ ಆಯಿತು ಈ ಹಾಲ್ ಮಾತ್ರ. ಲಿವಿಂಗ್ ಏರಿಯಾ ಜೊತೆಗೆ ಈ ಕಡೆ ಬಂದರೆ ನನಗೆ ಈ ಕಡೆ ಏರಿಯಾ ಕೂಡ ತುಂಬ ಇಷ್ಟ ಆಯಿತು. ಸೊ ಇಲ್ಲಿ ನೋಡಿದ್ರೆ ನೀವು ನೋಡು ಲಚ್ಚು, ಇದನ್ನ ಸಿಂಗಲ್ ಸ್ಟೆಪ್ ಆಗು ಕೊಡ್ಬೋದಾಗಿತ್ತು ಅವರು, ಬಟ್ ಈ ಥರ ಕುತ್ಕೊಂಡು ಮಾತಾಡೋದಕ್ಕೆ ಅದೊಂಥರ ಚೆನ್ನಾಗಿ ಅನ್ಸುತ್ತಲ್ವ ಫೀಲು. ಸೊ ಅದಕ್ಕೆ ಅಂತ ಹೇಳ್ಬಿಟ್ಟು ಈ ಥರ ಡಬಲ್ ಸ್ಟೆಪ್.
ಒಂಥರ ಲಕ್ಸುರಿ, ನೀನು ಎಲ್ಲಿ ಕೂತ್ಕೊಂಡ್ರು ನಿಂಗೆ ಒಂಥರ ಲಕ್ಸುರಿ ಫೀಲ್ ಕೊಡ್ತಿದೆ.
ನನಗೆ ಏನು ಗೊತ್ತಾ, ಐಡಿಯಾಸ್ ತುಂಬ ಇಷ್ಟ ಆಯಿತು. ತುಂಬ ನೀಟಾಗಿ ಅಲೈನ್ಮೆಂಟ್ ಮಾಡಿದ್ದಾರೆ ಪ್ರತಿಯೊಂದೂ. ಆ್ಯಂಡ್ ಈ ಕಡೆ ಬಂದರೆ ಇದೊಂದು ಕಾಮನ್ ವಾಶ್ರೂಮ್. ಕಾಮನ್ ವಾಶ್ರೂಮ್ ಕೂಡ ಚೆನ್ನಾಗಿದೆ ಲಚ್ಚು, ಸಖತ್ತಾಗಿದೆ. ಏನು ಗೊತ್ತಾ ಅಂದರೆ ಕಾಮನ್ ವಾಶ್ರೂಮ್ ಇದ್ರೂ ಬರೀ ಈ ಥರ ವಾಶ್ರೂಮ್ ಟಾಯ್ಲೆಟ್ ಆ ಥರ ಅಲ್ಲ, ಒಂದು ಮಧ್ಯ wet area dry area separate ಇಟ್ಟಿದ್ದಾರೆ. ಸೊ ಇದು ಇನ್ನೂ ಚೆನ್ನಾಗಿ ಕಾಣಿಸ್ತಿದೆ. ಆ್ಯಂಡ್ ಇದು ನೋಡಿ, ಇದು ಸಖತ್ತಾಗಿದೆ ಅಲ್ವಾ ಆ ಪ್ಯಾಟರ್ನ್ ಡಿಸೈನ್. ಇದು ಗೆಸ್ಟ್ ಬೆಡ್ರೂಮ್ ಲಚ್ಚು, ಚೆನ್ನಾಗಿದೆ. ಒಂದು ಸ್ಪೇಷಿಯಸ್ ರೂಮ್ ಅಂತಾನೆ ಅನಿಸ್ತಿದೆ ನನಗೆ.
ಇದು ಒಂಥರ ಇಂಟೀರಿಯರ್ಸ್ ತುಂಬಾ ಚೆನ್ನಾಗಿದೆ.
ಸಕ್ಕದಾಗಿ ಮಾಡಿದ್ದಾರೆ ನೋಡು. ವಾರ್ಡ್ರೋಬ್ಗೆ ವಾರ್ಡ್ರೋಬ್ ತುಂಬ ದೊಡ್ಡ ವಾರ್ಡ್ರೋಬೆ, ಹಂಗೆ ಅನ್ಸುತ್ತೆ ನಮಗೆ ಚಿಕ್ಕದಂತ.
ಇಲ್ಲ, ಸ್ಟೋರೇಜ್ ತುಂಬಾ ಚೆನ್ನಾಗಿದೆ, ಮೇಲೆ ಎಲ್ಲ ಇದೆಯಲ್ಲ,
ಸ್ಟೋರೇಜ್ ತುಂಬ ಚೆನ್ನಾಗಿದೆ. ಮತ್ತೆ ಇದು ನೋಡು, ವರ್ಕ್ ಸ್ಪೇಸ್ ಎಲ್ಲ ನೀಟಾಗಿ ಡಿವೈಡ್ ಮಾಡಿದ್ದಾರೆ. ಯೂನಿಟ್ ಅಲ್ವಾ, ಪಿಂಟ್ರೆಸ್ಟ್ ಮನೆ.
ಒಂಥರ ಪಿಂಟ್ರೆಸ್ಟ್ ಮನೆ ಲೈವ್ ಅಲ್ಲಿ ನೋಡ್ತಾ ಇದೀವಿ ತರ ಫೀಲ್ ಆಗುತ್ತೆ.
ಆ್ಯಂಡ್ ಇದ್ರ ಜೊತೆಗೆ ನೋಡಿ ಇಲ್ಲಿ ಬಾಲ್ಕನಿ ಇದೆ. ಆ್ಯಂಡ್ ಈ ಕಡೆ ಸೈಡ್ ಬಂದರೆ ಸೊ ಇದು ಬಂದು ಕಿಚನ್ ತುಂಬಾ ಒಂಥರ ಕೋಸಿ ಮತ್ತು ತುಂಬ ಚೆನ್ನಾಗಿದೆ. ಅಂದರೆ ಎಲ್ಲ ನೀಟಾಗಿ ಮಾಡಿದ್ದಾರೆ. ಆ್ಯಂಡ್ ನನಗೆ ಮೇನಾಗಿ ಕಿಚನ್ ಇಷ್ಟ ಆಗಿದೆ ಎಂತಕ್ಕಪ್ಪ ಅಂದರೆ ಈ ಥರ ಎರಡೂ ಸೈಡ್ ಅಪೋಸಿಟ್ ಸೈಡಲ್ಲಿ ಇರೋದ್ರಿಂದ ಸ್ಲ್ಯಾಬ್ ಇಷ್ಟ ಆಯಿತು. ಆ್ಯಂಡ್ ಚೆನ್ನಾಗಿದೆ ಒಂಥರ ಸ್ಟೋವ್, ಚಿಮ್ನಿ ಆ್ಯಂಡ್ ಈ ಕಡೆ ಸೈಡೆಲ್ಲ ಕ್ರಾಕರಿ ಯೂನಿಟ್ಸ್ ಮತ್ತು ಯುಟೆನ್ಸಿಲ್ಸ್ ಇಡೋದಕ್ಕೆ ಆಗಲಿ, ಒಂದು ದೊಡ್ಡ ಕಿಚನ್ಗೆ ಎಷ್ಟೆಲ್ಲ ಸಾಮಾನುಗಳು ಇಡಿಸುತ್ತೋ ಅದೆಲ್ಲ ಆಲ್ಮೋಸ್ಟ್ ಈ ಒಂದು ಕಿಚನಲ್ಲೇ ಇಡಿಸ್ಬಿಡುತ್ತೆ. ಆ್ಯಂಡ್ ಈ ಪ್ಯಾಂಟ್ರಿ ಯೂನಿಟ್ ನೋಡಿ, ನನಗೆ ಪರ್ಸ್ನಲಿ ಈ ಥರ ಪ್ಯಾಂಟ್ರಿ ಯೂನಿಟ್ ಬೇಕು ಆಯಿತಾ. ನನ್ನ ಸ್ವಂತ ಕಿಚನಲ್ಲಿ ನಾನು ಪ್ಯಾಂಟ್ರಿ ಯೂನಿಟ್ ಮಾಡಿಸ್ಕೊಳ್ಳೇಬೇಕು ಅಂದ್ಕೊಂಡಿದ್ದೀನಿ. Because ಚೆನ್ನಾಗಿರುತ್ತೆ, ಎಲ್ಲ ಡಿವೈಡೆಡ್ ಆಗಿರುತ್ತೆ ನೀಟಾಗಿ. ಹಾಗೂ ಫ್ರಿಜ್ಜಿಗೆ ಇನ್ನೊಂದೇನಪ್ಪ ಅಂದರೆ ಈ ಥರ ಇದರಲ್ಲೆಲ್ಲ ವಿಲ್ಲಾಸಲ್ಲೆಲ್ಲ ಫ್ರಿಜ್ಗೆ ಸಿಂಗಲ್ ಫ್ರಿಜ್ದು ಕೂಡ ಆಪ್ಷನ್ನ ಕೊಟ್ಬಿಡ್ತಾರೆ. ಬಟ್ ಇಲ್ಲಿ ಡಬಲ್ ಫ್ರಿಜ್ ಆಪ್ಷನ್ನ ಕೊಟ್ಟಿದ್ದಾರೆ. ಸೊ ಇದು ಇನ್ನೂ ಚೆನ್ನಾಗಿದೆ. ಸೊ ಈ ಒಂದು ಏರಿಯಾ ಕೂಡ ಸಕ್ಕತ್ತಾಗಿದೆ. ಇದು ಒಂದು ಯುಟಿಲಿಟಿ ಏರಿಯಾ. ಸೊ ಇಲ್ಲಿ ನಾವು ಆರಾಮಾಗಿ ನಮ್ಮ ಡಿಶ್ ವಾಷರ್ನ ಇಟ್ಕೋಬೋದು ಆ್ಯಂಡ್ ಪಾತ್ರೆ ತೊಳೆದು ಇಲ್ಲಿ ಇಟ್ಕೋಬೋದು. ಸೊ ಈ ಥರ ಒಂದು ಸ್ಪೇಸ್ ಇರಬೇಕು ಮನೇಲಿ. Utility area is the must. And ಇಲ್ಲಿ ಚೆನ್ನಾಗಿದೆ. ಆ್ಯಕ್ಚುಲಿ ಇಲ್ಲಿ ಸುಮ್ಮನೆ ಹಂಗೆ ನೋಡೋಕೆ ಬಂದ್ವಿ, ಬಟ್ ನನಗೆ ನಿಜ ಹೇಳಬೇಕು ಅಂದರೆ ಈ ಮನೆಯಿಂದ ತುಂಬ ಐಡಿಯಾ ಸಿಕ್ತು. ಆ್ಯಂಡ್ ನಿಜ ಇನ್ವೆಸ್ಟ್ ಮಾಡಿದ್ರೆ ಈ ಥರ ಮನೆಗೆ ಮಾಡಬೇಕು ಅಂತ ಅನ್ನಿಸ್ತು. ಇನ್ಫ್ಯಾಕ್ಟ್ ಇಲ್ವಾ, ಇದು ನಮಗೆ ಇಷ್ಟೇ ಚಿಕ್ಕದಲ್ಲ, ಇದು ಯುಟಿಲಿಟಿ ಇಷ್ಟಕ್ಕೆ ಮುಗಿಯಲ್ಲ. ಇಲ್ಲಿ ನೋಡು ಎಷ್ಟು ದೊಡ್ಡದಾಗಿದೆ ಯುಟಿಲಿಟಿ ನೋಡು, ಸಕ್ಕ ದೊಡ್ಡದಾಗಿದೆ.
ಓ, ಇಷ್ಟು ದೊಡ್ಡದಾಗಿದೆ.
ವಾಷಿಂಗ್ ಮೆಷಿನ್ ಆರಾಮಾಗಿ ಒಣಗಾಕೋಬೋದು, ಇಲ್ಲೇ ಒಣಗಾಕೋಬೋದು, ನಮಗೆ ಬೇರೆ ಏನೂ ಬೇಕಾಗಿಲ್ಲ.
ಇಲ್ಲಿ ಬಟ್ಟೆ ಕೂಡ ಒಣಗಾಕ್ಬೋದು ನೀನು.
ನೋಡು ವಾಷಿಂಗ್ ಏರಿಯಾನೇ ಇಷ್ಟು ಸಪ್ರೇಟು, ಇಲ್ಲಿಂದ ಇಲ್ಲಿ ತನಕ ಎಷ್ಟು ಬಟ್ಟೆ ಆರಾಮಾಗಿ ಒಣಗಾಕೋಬೋದು ನಾವು. ಸೊ ಇದು ನೋಡು ಡೈನಿಂಗ್ ಏರಿಯಾ ನೋಡು ಎಷ್ಟು ದೊಡ್ಡದಾಗಿದೆ ಗೊತ್ತಾ. ಲಿಟ್ರಲಿ ಇದು 6 ಸೀಟರ್ ಆರಾಮಾಗಿ ಕುತ್ಕೊಳ್ಳುವಂಥ ಒಂದು ಡೈನಿಂಗ್ ಏರಿಯಾ. ಸೊ ಈ ಡೈನಿಂಗ್ ಏರಿಯಾ ಕೂಡ ನಂಗೆ ತುಂಬ ಇಷ್ಟ ಆಯಿತು, because ಕಿಚನ್ಗೆ ಅಪೋಸಿಟಲ್ಲೇ ಇರೋದ್ರಿಂದ ಈಸಿ ಆಕ್ಸೆಸಿಬಲ್. ಸೊ ತುಂಬ ಚೆನ್ನಾಗಿದೆ. ಆ್ಯಂಡ್ ಡೈನಿಂಗ್ ಏರಿಯಾ ಹತ್ರನೇ ಒಂದು ವಾಶ್ ಬೇಸಿನ್ ಏರಿಯಾನೂ ಕೂಡ ಕೊಟ್ಟಿದ್ದಾರೆ. ಅಂದರೆ ತುಂಬ ನೀಟಾಗಿ ಪ್ಲ್ಯಾನ್ ಮಾಡಿದ್ದಾರೆ ಅಂತ ಅನ್ನಿಸ್ತಿದೆ ಅಲ್ವಾ?
ಹೌದು.
ಆ್ಯಂಡ್ ಇಲ್ಲಿ ಬಲ್ಲಿ ಬಾಲ್ಕನಿ ನೋಡಿ ಎಷ್ಟು ಚೆನ್ನಾಗಿದೆ ನೋಡು, ಎಷ್ಟು ಸಖತ್ತಾಗಿದೆ. ಒಂದು ವೆರಿ ಕ್ಯೂಟ್ ಲಿಟಲ್ ಬಾಲ್ಕನಿ. ಆರಾಮಾಗಿ ನಮ್ಮ ಸಂಜೆ ಹೊತ್ತು ಕಾಫಿ ಟೀ ಏನೇ ಕುಡಿಯೋ ಹಾಗಿದ್ರೆ ಅದು ಒಂದು ಚಿಟ್ ಚಾಟು ಆರಾಮಾಗಿ ಮಾಡ್ಬೋದು. ಅಥವಾ ನಾವು ಒಬ್ಬರೇ ಕುತ್ಕೊಂಡು ಕೂಡ ನಮ್ಮ ಒಂದು ಮೀ ಟೈಮ್ನ ಸ್ಪೆಂಡ್ ಮಾಡೋಕ್ಕೂ ಕೂಡ ತುಂಬ ಚೆನ್ನಾಗಿದೆ ಈ ಬಾಲ್ಕನಿ. ಸೊ ಡೈನಿಂಗ್ಗೆ ಅಟ್ಯಾಚ್ ಆಗಿದೆ, ಚೆನ್ನಾಗಿ ಬಂದಿದೆ. ಬಾರಿ ಹೆಂಗೆ ಮೇಲ್ಗಡೆ ಹೋಗೋಣ, ಹೆಂಗಿದೆ ನೋಡೋಣ. ಎಲ್ಲೆಲ್ಲೂ ಈ ಥರ ಮಿರರ್ಸ್ ಹಾಕಿದ್ದಾರೆ ಕಣೆ, ಹೋಗ್ತಾ ಬರ್ತಾ ನಮ್ಮನೆ ನಾವು ನೋಡ್ಕೋಬೋದು.
ಚೆನ್ನಾಗಿದೆ. ಏ ವಾವ್ ಲಚ್ಚು, ಸಕ್ಕದಾಗಿ ಮಾಡಿದ್ದಾರೆ. ಲೈಟ್ಸ್ ಎಲ್ಲಿದ್ರದ್ದು ಕರೆಕ್ಟ್ ಹೋಯ್ತಾ? ಏ ವಾವ್, ಇಲ್ಲಿ ನೋಡಿಲ್ಲಿ, ಯಾವ್ದೂ ಸ್ವಿಚ್ ಬೋರ್ಡ್ಸ್ ಅಲ್ಲಿ ಬೇಡ.
ಏನದು?
ಇದೆಲ್ಲ ಫುಲ್ ಲೈಕ್ ಆಟೋಮೇಟೆಡ್, ಲೈಕ್ ಎಲ್ಲ ಡಿಸ್ಪ್ಲೇ, ಹಾಂ ಎಲ್ಲ ಡಿಸ್ಪ್ಲೇನಲ್ಲೇ ಬಂದ್ಬಿಡುತ್ತೆ.
ಈ ಫ್ಯಾನು ಲೈಟು.
ಇದರಲ್ಲೇ ಇದು ಮಾಡಿಕೊಂಡು ಮಾಡ್ಕೋಬೋದು ನೀನು. ಚೆನ್ನಾಗಿ ಮಾಡಿದಾರಲ್ವ ರೂಮ್ ನೋಡಿ, ಏನು ಸಕ್ಕದಾಗಿ ಮಾಡಿದ್ದಾರೆ. ವಾರ್ಡ್ರೋಬ್ ಅಂದರೆ ಮತ್ತೆ ಈ ರೂಮ್ ನನಗೆ ಸ್ಪೇಷಿಯಸ್ ಅಂತಾನೂ ಅನಿಸ್ತಿದೆ. ಆರಾಮಾಗಿರಿ.
ಇದು ಮಾಸ್ಟರ್ ಬೆಡ್ರೂಮ್ ಅನ್ಕೋತೀನಿ.
ಆ ಮಾಸ್ಟರ್ ಬೆಡ್ರೂಮ್ ಇದು. ಇದು ನೋಡು, ಸ್ಟಡಿ ಏರಿಯಾ ನೋಡಿ ಎಷ್ಟು ಚೆನ್ನಾಗಿದೆ. ಲಚ್ಚು, ನನ್ನ ಡ್ರೀಮ್ ಡ್ರೆಸ್ಸಿಂಗ್ ಟೇಬಲ್ ಕಣೆ ಈ ಥರ.
ಐದಾರು ಜನ.
ನಂಗೊಂದು ತುಂಬ ದೊಡ್ಡ ಡ್ರೀಮ್ ಇದೆ, ಈ ಥರ ದೊಡ್ಡ ಡ್ರೆಸ್ಸಿಂಗ್ ಟೇಬಲ್ ಇರಬೇಕು ನನಗೆ ಅಂತ ಹೇಳ್ಬಿಟ್ಟು. ಒಂಥರ ಡ್ರೀಮ್ ಡ್ರೆಸ್ಸಿಂಗ್ ಟೇಬಲ್ ಅಂತಲೇ ಹೇಳ್ಬೋದು ಇದನ್ನ. ಸಕ್ಕತ್ತಾಗಿದೆ, ಆರಾಮಾಗಿ ಕುತ್ಕೊಂಡು ರೆಡಿ ಆಗ್ಬೋದು. ವಾವ್, ಸಕ್ಕತ್ತಾಗಿದೆ ಇದು ಕಣೆ. ಏನು ಗೊತ್ತಾ, ಬಂದ ತಕ್ಷಣ ಟಕ್ ಟಕ ಟಕ ಅಂತ ಲೈಟ್ಸ್ ಎಲ್ಲ ಆನ್ ಮಾಡ್ಕೋಬೋದು. ಸಕ್ಕತ್ತಾಗಿದೆ. ನನಗೆ wardrobe area, I mean idea ತುಂಬ ಚೆನ್ನಾಗಿ ಇಷ್ಟ ಆಯಿತು. ತುಂಬ ಬ್ಯೂಟಿಫುಲ್ ಆಗಿದೆ ವಾರ್ಡ್ರೋಬ್ ಐಡಿಯಾ. ನನಗೆ ಮೇನಾಗಿ ಜಾಸ್ತಿ ಇಷ್ಟ ಆಗಿದೆ ಏನು ಗೊತ್ತಾ, ಇದು ಬೇ ವಿಂಡೋ. ಆರಾಮಾಗಿ ಕಿಂಗ್ ಸೈಜ್ ಬೆಡ್ ಇಟ್ಕೊಂಡು ಬಾಲ್ಕನಿನೂ ಸಖತ್ತಾಗಿದೆ. ಆಮೇಲೆ ಇನ್ನೊಂದೇನು ಗೊತ್ತಲ್ಲ ಚೂ, ವಾಸ್ತು ಪ್ರಕಾರ ಮಾಡಿದ್ದಾರೆ. ಇದೇ ಮಾಸ್ಟರ್ ಬೆಡ್ರೂಮ್, ಯಾಕಂದ್ರೆ ಇದೇ ಇದ್ರ ಮೂಲೆಗೆ ಬರೋದು, ಕುಬೇರ ಮೂಲೆಗೆ.
ಹೌದಾ?
ಕುಬೇರ ಮೂಲೆನಲ್ಲೇ ಮಾಸ್ಟರ್ ಬೆಡ್ರೂಮ್ ಬರೋದಲ್ವಾ, ಸೊ ಪ್ರಾಪರಾಗಿ ಮಾಡಿದ್ದಾರೆ. ಸೊ ಇದು ಬಂದು ವೆಸ್ಟ್ ಫೇಸ್ ಆಗಿರೋದ್ರಿಂದ ಕಿಚನ್ ಕರೆಕ್ಟಾಗಿ ಅಗ್ನಿ ಮೂಲೆಯಲ್ಲಿ ಕಿಚನ್ ಕೊಟ್ಟಿದ್ದಾರೆ, ಕುಬೇರ ಮೂಲೆಯಲ್ಲಿ ಮಾಸ್ಟರ್ ಬೆಡ್ರೂಮ್ ಕೊಟ್ಟಿದ್ದಾರೆ, ಆ್ಯಂಡ್ ವಾಯು ಮೂಲೆಯಲ್ಲಿ ಈ ಥರ ಹಾಲ್ ಈ ಥರ ಪಾರ್ಟ್ ಎಲ್ಲ ಬಂದಿದೆ. ನೀಟಾಗಿ ಪ್ರಾಪರ್ ವಾಸ್ತು ಪ್ರಕಾರ ಮಾಡಿದ್ದಾರೆ ಮನೇನ. ಬಾಲ್ಕನಿ ನೋಡಿ ಎಷ್ಟು ಸ್ಪೇಷಿಯಸ್ ಆಗಿದೆ. ಲಚ್ಚು, ಇಲ್ಲೇ ಕಣೆ ಬಿಲ್ಡ್ ಆಗ್ತಾ ಇರೋದು ಇದು, ನೋಡಲಿ, ಇಲ್ಲೇ ಬಿಲ್ಡ್ ಆಗ್ತಾ ಇರೋದು. ಕೆಲಸ ಸ್ಟಾರ್ಟ್ ಮಾಡಿದ್ದಾರೆ ಆಲ್ರೆಡಿ ಅಲ್ಲಿ. ಸೊ ಇವಾಗಲೇ ಬೈ ಚಾನ್ಸ್ ನಾವೇನಾದ್ರೂ ಬುಕ್ ಮಾಡ್ಕೊಂಡ್ರೆ ನಮಗೆ ಒಳ್ಳೆ ರೇಟಲ್ಲಿ ಸಿಗುತ್ತೆ. ಆಮೇಲೆ ಮುಂದೆ ಹೋಗ್ತಾ ಹೋಗ್ತಾ ಪ್ರೈಸಸ್ ಕೂಡ ಜಾಸ್ತಿ ಆಗುತ್ತೆ. ಬಟ್ ಇವಾಗಲೇ ನಾವೇನಾದ್ರೂ ಬುಕ್ ಮಾಡ್ಕೊಂಡ್ರೆ ಪ್ರಾಪರ್ ಏನು ರೇಟ್ ಇದೆಯೋ ಆ ರೇಟಲ್ಲಿ ಸಿಗುತ್ತೆ. ಹೇಗಿದೆ ಲಚ್ಚು ಮನೆ? ನಂಗಂತೂ ಸಖತ್ ಇಷ್ಟ ಆಯಿತು. ನಿನಗೆ?
ನನಗೂ ತುಂಬಾ ಇಷ್ಟ ಆಯ್ತು.
ನಾವು ಕೂಡ ಮನೆ ತಗೋಬೇಕು ಅಥವಾ ಕಟ್ಟಿಸ್ಬೇಕು ಅಂತ ತುಂಬಾನೇ ಮಾಡ್ತಾ ಇದ್ದೀವಿ, ಎಲ್ಲ ಪ್ರಯತ್ನಗಳು ನಡೀತಾ ಇದೆ. ಸೊ ಎಲ್ಲಾನು
ಇವತ್ತಿಲ್ಲ ಅಂತಂದ್ರೆ ನಾಳೆ ಕ್ಲಬ್ ಹೌಸ್ ಇದೆಯಂತೆ.
ಹೌದು, ಕ್ಲಬ್ ಹೌಸ್ ಎಲ್ಲ ಇದೆ.
ಎಷ್ಟು ಅಮ್ಯುನಿಟೀಸ್ ಎಲ್ಲ ಕೊಡ್ತಾ ಇದ್ದಾರೆ ಗೊತ್ತಾ?
ಹೌದು. ಆಮೇಲೆ ಇನ್ನೊಂದೇನು ಗೊತ್ತಾ, ಸ್ಪೋರ್ಟ್ಸ್ಗೂ ಇದೆ, ಲೈಕ್ ಬ್ಯಾಡ್ಮಿಂಟನ್, ಈ ಪಿಕಲ್ ಬಾಲ್, ಎಲ್ಲಾ ತರದ ಮಲ್ಟಿಪಲ್ ಸ್ಪೋರ್ಟ್ಸ್, ಅಂದ್ರೆ ಇಂಡೋರ್ ಸ್ಪೋರ್ಟ್ಸ್ ಆಗಲಿ, ಇಂಡೋರ್ ಗೇಮ್ಸ್ ಆಗಲಿ, ಔಟ್ಡೋರ್ ಗೇಮ್ಸ್ ಆಗಲಿ, ಎಲ್ಲದಕ್ಕೂ ಫೆಸಿಲಿಟೀಸ್ ಎಲ್ಲ ಬರ್ತಾ ಇದೆ.
ಓ,
ಸೊ
ಮಕ್ಳಿಗೆ ಆಗಿರ್ಲಿ ಅಥವಾ ಎಲ್ಡರ್ಸ್ಗೆ ಪಾರ್ಕ್ ಅಂದ್ರೆ ಓಡಾಡಕ್ಕೆ ಜಾಗ ಹಂಗೆ ಹಿಂಗೆ.
ಹಾ, ಅಂಡ್ ಮೇನ್ ಏನು ಗೊತ್ತಾ, ಈ ಥರ ಲೇಔಟಲ್ಲಿ ತಗೊಳ್ಳುವಂಥ ಬೆನಿಫಿಟೇ ಅದು. Because ನಮಗೆ ಈ ಥರ park facility, sports club house, conference hall, ಈ ಥರ ಮಲ್ಟಿಪಲ್ ಫೆಸಿಲಿಟೀಸ್ ಎಲ್ಲ ಸಿಗುತ್ತೆ. ಸೊ ಒಂಥರ ನೆಮ್ಮದಿ, ಏನೋ ನಮ್ಮ ಮನೇಲೇ ನಾವು ಬಂದು ಕುತ್ಕೊಂಡಿದೀವಿ ಅನ್ನೋ ಥರ ಒಂದು ಸ್ವಲ್ಪ ಕುತ್ಕೊಂಡು ಮಾತಾಡ್ತಾ ಇದೀವಿ ನಾವಿಬ್ರು ಅದನ್ನೇ. ಸೊ ಆಲ್ ಇನ್ ಒನ್ ಮನೆ ಅಂತಲೇ ಕರಿಬೋದು ಇದನ್ನ. ಆ್ಯಂಡ್ ನಿಮಗೆ ಏನಾದರೂ ಪರ್ಚೇಸ್ ಮಾಡಬೇಕು ಅಂದರೆ ಡೆಫಿನೆಟ್ಲಿ ಒಂದು ಒಳ್ಳೆ ಡೀಲಲ್ಲಿ ನೀವು ಪರ್ಚೇಸ್ ಮಾಡ್ಬೋದು. ಸೊ ಎಲ್ಲ ಡೀಟೇಲ್ಸ್ನು ನಾನು ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ಚೆಕ್ಔಟ್ ಮಾಡಿ.
ಸೊ ಗೈಸ್, ಅವತ್ತು ಪ್ರಾಪರ್ಟಿ ಎಲ್ಲ ನೋಡಿಬಿಟ್ಟು ನಾವು ಮತ್ತೆ ಮಮ್ಮಿ ಮನೆಗೆ ಹೋದ್ವಿ. ನಮ್ಮ ಮನೆಗೆ ಬರಲಿಲ್ಲ, because mummy ಮನೆಯಲ್ಲಿ ನಂದು ಒಬ್ಬಳೇ ಇದ್ಲು. ಆ್ಯಂಡ್ ವೀಕೆಂಡ್ ಇದ್ದಿದ್ದರಿಂದ ನಾವು ಮತ್ತೆ ಹೇಗಿದ್ರು ಮಕ್ಳಿಗೆ ಸ್ಕೂಲು ಏನೂ ಇರಲಿಲ್ಲಲ್ಲ, ಅದಕ್ಕೆ ಮಮ್ಮಿ ಮನೆಗೆ ಹೋಗಿ ಒಂದು ಸ್ವಲ್ಪ ಒಂದೆರಡು ದಿನ ಇದ್ಬಿಟ್ಟು ಬರೋಣ ಅಂತ ಅಂದ್ಕೊಂಡು ಬಂದೆ. ಆ್ಯಂಡ್ ಲಚ್ಚುನು ಕೂಡ ಇಲ್ಲಿಗೆ ಬಂದಳು. ಸೊ ಮಮ್ಮಿ ಮನೇಲಿ ನಾವೆಲ್ಲರೂ ಸೇರ್ಕೊಂಡ್ವಿ, ಆದರೆ ಮಮ್ಮಿ ಇರಲಿಲ್ಲ, ಅದೇ ಒಂದು ಬೇಜಾರು. ಬಟ್ ನಮ್ಮಮ್ಮ ಬರ್ತೀನಿ ಇನ್ನೊಂದು ವಾರ ಅಂತ ಹೇಳ್ತಾಯಿದ್ರು. ಆಲ್ರೆಡಿ ಒಂದು ವಾರ ಒಂದು ವಾರ ಅಂತ ಹೇಳ್ತಾನೆ ಇದ್ದಾರೆ, ಬಟ್ ಗೊತ್ತಿಲ್ಲ ಯಾವಾಗ ಬರ್ತಾರೆ ಅಂತ. ಡ್ಯಾಡಿ ಏನೋ ನೆಕ್ಸ್ಟ್ ಡೇ ಬಂದುಬಿಟ್ರು. ಸೊ ಫ್ಲಿಪ್ಕಾರ್ಟಿಂದ ಕೆಲವೊಂದು ಐಟಮ್ಸ್ನ ತೊಗೊಂಬಂದಿದ್ದೆ, because ಮನೇಲಿ ಇಲ್ದೆಲ್ಲ ಇದ್ದಿದ್ದ ಕಾರಣ ಏನು ತರಕಾರಿ ಏನೂ ಇರಲಿಲ್ಲ. ಸೊ ಅಡುಗೆ ಎಲ್ಲ ಮಾಡೋದಕ್ಕೆ ಬೇಕಲ್ಲ. ಆ್ಯಂಡ್ ಸಂಡೇ ಆಗಿದ್ರೂ ಕೂಡ ನಾವು ನಾನ್ ವೆಜ್ ತಿಂತಾ ಇಲ್ಲ, because Satyanarayana ಸ್ವಾಮಿ ಪೂಜೆನೂ ಮಾಡಿಸಿದ್ದೀವಿ, ಹಾಗೂ ಇನ್ನೂ ಕಾರ್ತಿಕ್ ಮಾಸ ಮುಗ್ದಿಲ್ಲಲ್ಲ, ಸೊ ಅದಕ್ಕೆ ನಾನ್ ವೆಜ್ ಏನೂ ತಿಂತಾ ಇಲ್ಲ. ಸ್ವಲ್ಪ ಕಾಳುಗಳೆಲ್ಲ ತರಿಸಿದ್ದೆ.
ಓಕೆ ಗೈಸ್, ಫ್ಲಿಪ್ಕಾರ್ಟಿಂದ ಕೆಲವೊಂದು ಐಟಮ್ಸ್ನ ತರಿಸಿದ್ದೆ, ನೋಡ್ಬೋದು. ಸೊ ಫ್ಲಿಪ್ಕಾರ್ಟಲ್ಲಿ ಏನು ಗೊತ್ತಾ, ತುಂಬ ಒಳ್ಳೆ ಡೀಲ್ ಸಿಗುತ್ತೆ. If by chance ನೀವು ಗ್ರಾಸರಿ ಶಾಪಿಂಗ್ ಆನ್ಲೈನಲ್ಲಿ ಮಾಡ್ತೀರಾ ಅಂತಂದರೆ ಫ್ಲಿಪ್ಕಾರ್ಟಿಂದ ತರಿಸ್ಕೊಳ್ಳಿ. ತೋರಿಸ್ತೀನಿ ನೋಡಿ. ಇದು ಪ್ರಮೋಟ್ ಮಾಡ್ತಾ ಇಲ್ಲ, ಬಟ್ ನನಗೆ ಪರ್ಸ್ನಲಿ ಇಷ್ಟ ಆಯಿತು, ಸೊ ಅದಕ್ಕೆ ಶೇರ್ ಮಾಡ್ತಾ ಇದ್ದೀನಿ. ಇದು ಮುಂಚೆ ಶೇರ್ ಮಾಡಿದ್ದೀನಲ್ವ ಅದು ಗೊತ್ತಿಲ್ಲ ನನಗೆ. ಸೊ ಇಲ್ಲಿ ನೋಡ್ಬೋದು, ಇಲ್ಲಿ ಈ 9 ಮಿನಿಟ್ಸ್ ಅಂದರೆ ವೆಜ್ಜಿ ಸೆಟ್ ₹9 ಅಂತ ತೋರಿಸುತ್ತಲ್ಲ, ಅಲ್ಲಿಗೆ ಹೋದರೆ ನೀವು ಸೊ ಇಲ್ಲಿ ನೋಡ್ಬೋದು ವೆಜ್ಜಿ ಸೆಟ್ ₹9 ಅಂತ ಮಾಡಿದ್ರೆ ಇಲ್ಲಿ ಟೊಮ್ಯಾಟೊ, ಕ್ಯಾರೆಟು ಇದೆಲ್ಲ ಅಂದರೆ ಅರ್ಧ ಅರ್ಧ ಕೆಜಿ 9 ರುಪೀಸ್ಗೆ ನಿಮಗೆ ಸಿಕ್ಬಿಡುತ್ತೆ. ಕೆಲವೊಂದು ಒಂದೊಂದು ಕೆ ಜಿನೂ ಸಿಗುತ್ತೆ. ಕುಕುಂಬರು, ಬೆಳ್ಳುಳ್ಳಿ, ಶುಂಠಿ, ಬೀಟ್ರೂಟು, ಕ್ಯಾಬೇಜು, ಬ್ರಿಂಜಾಲು ಎಲ್ಲ ಇದೆಲ್ಲ ಫುಲ್ಲು 9 ರುಪೀಸ್ಗೆ. ಇಂದು ಇಷ್ಟೆಲ್ಲ ಪೂರ್ತಿ 9 ರುಪೀಸ್ಗೆ ಸಿಗುತ್ತೆ. ಡಿಸ್ಕೌಂಟ್ಸ್ ನಡೀತಾ ಇದೆ ಇವಾಗ ಸದ್ಯಕ್ಕೆ. ಅವ್ರು ಈ ಥರ ಆಫರ್ಸ್ ಎಲ್ಲ ಬಿಡ್ತಾ ಇದ್ದಾರೆ. ಸೊ ಎಲ್ಲಿ ಆಫರ್ ಬಿಟ್ಟಿರ್ತಾರೋ, ಎಲ್ಲಿ ಕಡಿಮೆಗಿರುತ್ತೋ ಅಲ್ಲೇ ತೊಗೋಬೇಕು. ಆ್ಯಂಡ್ ನಾನು ಒಂದು ಕೆಲವೊಂದು ಐಟಮ್ಸ್ನ ತರಿಸಿದ್ದೆ. ಒಂದೇ ಒಂದು ಮಾವಿನ ಹಣ್ಣು ಬಂದಿದೆ 9 ರೂಪಾಯಿಗೆ. ನಾವು ಎಲ್ಲಾನು ಟ್ರೈ ಮಾಡ್ತೀವಿ, ಲೈಕ್ ಎಲ್ಲದನ್ನೂ ಶಾಪ್ ಮಾಡ್ತೀವಿ. ಜೆಪ್ಟೋ, ಆಮೇಲೆ ಬಿಗ್ ಬಾಸ್ಕೆಟು, ಇನ್ಯಾವ್ದ್ಯಾವ್ದಿದೆ, ಜೆಪ್ಟೋ, ಬಿಗ್ ಬಾಸ್ಕೆಟ್, ಬ್ಲಿಂಕಿಟ್, ಮತ್ತು ಇದು ಫ್ಲಿಪ್ಕಾರ್ಟ್. ಫ್ಲಿಪ್ಕಾರ್ಟ್ನ ಅರುಣ್ ಇದನ್ನ ಡಿಸ್ಕವರ್ ಮಾಡಿದ್ದು ನಮ್ಮ ಮನೆಗೆ. ಸೊ ಇಡ್ಲಿ ಹಿಟ್ಟು ತರಿಸಿದ್ದೀನಿ ಗೈಸ್, ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು. ಸೊ ಮನೇಲಿ ಮಾಡಿರ್ಲಿಲ್ಲ ಬ್ಯಾಟರು, ಅದಕ್ಕೆ ಆನ್ಲೈನಲ್ಲೇ ತರಿಸಿದ್ದು. ಮತ್ತೆ ಇದು ಐಡಿ, ಇದು ಇಡ್ಲಿ ಬ್ಯಾಟರ್ ತುಂಬ ಚೆನ್ನಾಗಿರುತ್ತೆ, ಫ್ರೆಶ್ ಆಗಿ ಸಿಗುತ್ತೆ. ಸೊ ಇದನ್ನೇ ತರಿಸೋದು ನಾನು. ಆನ್ಲೈನಲ್ಲಿ ತರಿಸಿದ್ರೆ ಇದನ್ನೇ ತರಿಸೋದು. ಬನ್ನಿ ಮಕ್ಳಿಗೆ ಫಸ್ಟು ಮಾಡ್ಕೊಡೋಣ. ಹ್ಮ್ ಹ್ಮ್
ನೋಡು, ಗ್ರೀನ್ ಡ್ರಾಕೆಟ್ ಯಾವತ್ತು ಇಲ್ಲಿ ಮನೆಯಲ್ಲಿ ನೋಡಿ ಇಲ್ಲಿ.
ಹ್ಮ್.
ನೋಡಿ ಇಲ್ಲಿ ಬಂದ್ಬಿಟ್ಟು ಇದು.
ಎಲ್ಲಿಂದ ಬತ್ತಮ್ಮ ಅದು? ವಾ,
ಜೇಜಿನ ಕಟ್ಟಿದೆ.
ಜೇಜಿನೇ. ಹೌದು ಮಗನೆ, ಜೇಜಿನೇ ಕೊಟ್ಟಿರೋದು.
This one is
actually ID batter ಬಗ್ಗೆ ನನಗೆ ಮೇಘನಾ ಹೇಳಿದ್ದು, ಬಟ್ ತುಂಬಾ ಚೆನ್ನಾಗಿದೆ, ತುಂಬ ಫ್ರೆಶ್ ಆಗಿ ಸಿಗುತ್ತೆ. ನಾನು ಬೇರೆದು ಯಾವುದು ಟ್ರೈನೇ ಮಾಡೋಕ್ಕೆ ಹೋಗಿಲ್ಲ, ಬರೀ ಇದೊಂದೇ. ಯಾವಾಗಲಾದ್ರೂ ತುಂಬ ಎಮರ್ಜೆನ್ಸಿ ಇದ್ದಾಗ ಇದೊಂದೇ ತರಿಸೋದು. ಆ್ಯಂಡ್ ಇದೊಂದು ಹಾಫ್ ಕೆಜಿ ತರಿಸಿದ್ರೆ ಸಾಕು, ನಾನು ಲಕ್ಷಿತ್ ಹಾಗೂ ಸಿಂಬ ಆರಾಮಾಗಿ ನಾವು ದೋಸೆ ಮಾಡ್ಕೊಂಡು ತಿನ್ಬಿಡ್ತೀವಿ ಹೊಟ್ಟೆ ತುಂಬ. ಸೊ ಆ ಥರ ನಾನು ಕೆಲವೊಮ್ಮೆ ಏನಂತಕ್ಕೆ ನಾನು ಇದನ್ನ ತರಿಸೋದು ಅಂದರೆ, ಕೆಲವೊಮ್ಮೆ ನಾನು ನೆನೆಸೋದೇ ಮರ್ತೋಗ್ಬಿಡ್ತೀನಿ, ಇಡ್ಲಿಗೆ ಅಥವಾ ದೋಸೆಗೆ ಆಗಲಿ ನೆನ್ಸೋದು ಮರ್ತೋಗ್ತೀನಲ್ಲ, ಅದಕ್ಕೇ ಇದನ್ನ ತರಿಸ್ಬಿಡೋದು. ಆ್ಯಂಡ್ ಇಲ್ಲಿ ಮನೇಲೂ ಕೂಡ ಅವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ಗೆ ಅಂತ ಹೇಳಿಬಿಟ್ಟು ಸ್ವಲ್ಪ ಬೇಗನೂ ಆಗುತ್ತೆ ಆ್ಯಂಡ್ ಎಲ್ಲರೂ ಇಷ್ಟಪಟ್ಟು ತಿಂತಾರೆ, ಮಕ್ಕಳಿಂದ ಹಿಡಿದು ದೊಡ್ಡವರು ತನಕನೂ ದೋಸೆನ. ಸೊ ಅದಕ್ಕೆ ದೋಸೆ ಮತ್ತು ಆಲೂಗೆಡ್ಡೆ ಪಲ್ಯ ಹಾಗೂ ಚಟ್ನಿ ಆ ಥರ ಮಾಡೋಣ ಅಂತ ಹೇಳಿಬಿಟ್ಟು ತರಿಸ್ದೆ. ಯೂಶ್ವಲಿ ಒಂದು ಸ್ವಲ್ಪ ಗಟ್ಟಿನೇ ಬರುತ್ತೆ. ಸೊ ಅದಕ್ಕೆ ಒಂಚೂರು ನೀರು ಹಾಕಿಬಿಟ್ಟು ನೀಟಾಗಿ ಸ್ವಲ್ಪ ಕವರಲ್ಲಿ ಅಲ್ಲಾಡಿಸ್ಬಿಟ್ಟು ಅದ್ರದ್ದು ಏನೆಲ್ಲ ಇರುತ್ತಲ್ಲ ಪ್ರತಿಯೊಂದು ಒಂದು ಹೆಂಗೆ ನಾವು ಇಂಡಿಯನ್ ವುಮೆನ್ಸ್ ಹೆಂಗೆ ಹೇಳಿ ಒಂದೊಂದು ಇಂಚುನು ಒಂದು ಟೂತ್ ಪೇಸ್ಟ್ ಅದಾಗಲಿ ಒಂದಿಷ್ಟೂ ಬಿಡಕೂಡ್ದು, ಯಾವುದಾದ್ರೂ ಒಂದು ಎಣ್ಣೆ ಕವರ್ದೇ ಆಗಲಿ ಎಣ್ಣೆ ಕವರ್ನು ಕೂಡ ಕಟ್ ಮಾಡಿ ಒಬ್ಬಟ್ಟು ತಟ್ಟೋದಕ್ಕೂ ಕೂಡ ಯೂಸ್ ಮಾಡಿಬಿಡ್ತೀವಿ. ಆ ಥರ ಸ್ಪೆಷಾಲಿಟಿ ಇರುವಂಥ ಹೆಣ್ಮಕ್ಳು ಅಂತಲೇ ಹೇಳ್ಬೋದು ನಾವು. ಸೊ ಒಂದು ಸ್ವಲ್ಪ ನೀರನ್ನ ಹಾಕಿಬಿಟ್ಟು ಅದನ್ನ ನೀಟಾಗಿ ಕಲಿಸ್ಕೊಂಡ್ರೆ ತುಂಬ ಚೆನ್ನಾಗಿ ದೋಸೆ ಬರುತ್ತೆ. ಇದರಲ್ಲಿ ಯಾವುದೇ ಥರದ ಉಪ್ಪು ಸೋಡಾ ಏನೂ ಹಾಕೋದು ಬೇಕಾಗಿಲ್ಲ, ಎಲ್ಲನೂ ಪ್ರೀ ಆ್ಯಡೆಡೇ ಇರುತ್ತೆ. ಆ್ಯಂಡ್ ಇವಾಗ ಫೈನಲಿ ಮಕ್ಕಳಿಗೆ ದೋಸೆ ತುಪ್ಪ ಎಲ್ಲ ಹಾಕ್ತಾಯಿದ್ದೀನಿ. ಅದಾದಮೇಲೆ ನಮಗೆ ಮಾಡ್ಕೋಬೇಕು. ಸೊ ಗೈಸ್, ಇವತ್ತಿನ ವೀಡಿಯೋ I hope ನಿಮಗೆ ಇಷ್ಟ ಆಗಿರುತ್ತೆ ಅಂತ ಒಂದು ಕಂಪ್ಲೀಟ್ ಪ್ರಾಪರ್ಟಿನ ತೋರಿಸಿದ್ದೀನಿ ನಿಮಗೆ. ಸೊ ಒಂದೊಂದಾಗಿ ನೋಡೋಕ್ಕೆ ಸ್ಟಾರ್ಟ್ ಮಾಡ್ತಾಯಿದ್ದೀವಿ, ಎಲ್ಲಿಗೆ ಹೋಗಿ ಮುಟ್ಟುತ್ತೋ ಯಾವುದು ತಗೊತೀವೋ ಅದು ನಿಮಗೆ ಅಪ್ಕಮಿಂಗ್ ವ್ಲಾಗ್ಸಲ್ಲೇ ಗೊತ್ತಾಗುತ್ತೆ. ಬಟ್ ಹುಡುಕಾಟ ಅಂತೂ ಸ್ಟಾರ್ಟ್ ಮಾಡಿದ್ದೀವಿ. ಹೇಗಾದರೂ ಮಾಡಿ ಒಂದು ಸ್ವಂತ ಮನೆ ಮಾಡಿಕೊಂಡ್ರೆ ಬೆಂಗಳೂರಲ್ಲಿ ಫ್ಯೂಚರ್ ಸೆಕ್ಯೂರ್ ಆಗಿರುತ್ತೆ ಅನ್ನೋ ಒಂದು ಪ್ಲ್ಯಾನಿಂಗ್ ನಮ್ಮದು. ನಿಮ್ಗೇನು ಅನಿಸುತ್ತೆ ಅಂತ ಕಾಮೆಂಟ್ ಮಾಡಿ ತಿಳಿಸಿ. ಆಲ್ರೆಡಿ ನೀವು ಅನ್ಕೊತಾ ಇರ್ಬೋದು ಆಲ್ರೆಡಿ ಒಂದು ಸೈಟ್ ತೊಗೊಂಡಿದ್ದೀರಾ ಅಂತ. ಸೈಟ್ ತೊಗೊಂಡಿದ್ದೀವಿ, ಬಟ್ ಅದು ಮಂಡ್ಯ ಕಡೆ ತೊಗೊಂಡಿರೋದು. ಬಟ್ ನಾವು ಮಂಡ್ಯ ಕಡೆ ಹೋಗ್ಬಿಟ್ಟು ಶಿಫ್ಟ್ ಆಗೋದು ಸದ್ಯಕ್ಕೆ ಆ ಪ್ಲ್ಯಾನ್ ಇಲ್ಲ ನಮ್ಮದು. Because ಮಕ್ಕಳು ಸ್ಕೂಲೆಲ್ಲ ಇಲ್ಲೇ ಇರೋದ್ರಿಂದ ನಾವು ಮಂಡ್ಯ ಕಡೆ ಹೋಗಿ ಶಿಫ್ಟ್ ಆಗುವಂಥ ಪ್ಲ್ಯಾನ್ ಇಲ್ಲ. ಸೊ ಅದಕ್ಕೇ ಇಲ್ಲೇ ಏನಾದರೂ ಒಂದು ಪ್ರಾಪರ್ಟಿಗೆ ಇನ್ವೆಸ್ಟ್ ಮಾಡೋಣ ಅನ್ನೋದೇ ಒಂದು ದೊಡ್ಡ ಪ್ಲ್ಯಾನ್ ಆಗಿರೋದು ನಮ್ಮದು. ಅದಕ್ಕೆ ಅಂತ ತುಂಬ ಅಪಾರ್ಟ್ಮೆಂಟ್ಸ್ ಎಲ್ಲ ನೋಡಿದ್ವಿ ಆ್ಯಂಡ್ ಔಟ್ಸ್ಕರ್ಟ್ಸ್ ಎಲ್ಲನೂ ಕೂಡ ನೋಡ್ತಾ ಇದ್ದೀವಿ. Because ಔಟ್ಸ್ಕರ್ಟ್ಸಲ್ಲಿ ಒಂದು ಸ್ವಲ್ಪ ನಮ್ಮ ಒಂದು ಏನು ಇದಿರುತ್ತಲ್ಲ, ಅದು ಲೈಕ್ ನಮ್ಮ ಒಂದು ಬಜೆಟ್ ಏನಿದೆಯೋ ಅದ್ರ ತಕ್ಕ ಹಾಗೆ ಸಿಗ್ತಾ ಇದೆ. ಬಟ್ ಇನ್ ಸ್ಕರ್ಟ್ಸ್ ಅಂದರೆ ಬ್ಯಾಂಗ್ಳೂರು ಒಳಗಡೆ ಅಂದರೆ ಸ್ವಲ್ಪ ಕಾಸ್ಟ್ಲಿ ಹೋಗ್ತಾ ಇದೆ. ಸೊ ಪ್ರತಿಯೊಂದನ್ನು ಚೆಕ್ಔಟ್ ಮಾಡ್ತಾ ಇದ್ದೀವಿ, ಯಾವ್ದು ಏನಾಗುತ್ತೆ ಅನ್ನೋದು ನಮಗೆ ಫ್ಯೂಚರಲ್ಲಿ ಹೇಳ್ತೀವಿ. ಬಟ್ ತುಂಬ ಒಳ್ಳೆ ಒಳ್ಳೆ ಗುಡ್ ನ್ಯೂಸ್ಗಳು ಫ್ಯೂಚರಲ್ಲಿ ಕೊಡಬೇಕು ಅಂತ ಅಂದ್ಕೊಂಡಿದ್ದೀವಿ.
ಡೆಫಿನೆಟ್ಲಿ ದೇವರ ಆಶೀರ್ವಾದ, ದೊಡ್ಡವರ ಆಶೀರ್ವಾದ ಪ್ರತಿಯೊಂದು ಇದ್ದರೆ, ನಿಮ್ಮ ಸಪೋರ್ಟ್ ಎಲ್ಲನೂ ಇದ್ದರೆ ಡೆಫಿನೆಟ್ಲಿ ಒಂದು ಒಳ್ಳೆ ಗುಡ್ ನ್ಯೂಸ್ನ ಆದಷ್ಟು ಬೇಗನೆ ನಿಮ್ಮ ಜೊತೆ ಶೇರ್ ಮಾಡ್ಕೋತೀವಿ. ಸೊ ಹೀಗೆ ಸಪೋರ್ಟ್ ಮಾಡ್ತಾ ಇರಿ, ವೀಡಿಯೋಸ್ನ ನೋಡ್ತಾ ಇರಿ, ಲೈಕ್ ಮಾಡಿ ನಿಮಗೆ ಇಷ್ಟ ಆದರೆ. ಆ್ಯಂಡ್ ನನ್ನಿಂದ ಸಾಧ್ಯವಾದಷ್ಟು ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ಸ್, ಒಳ್ಳೆ ಒಳ್ಳೆ ಕಾಂಟೆಂಟ್ಸ್ನ ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನೀವು ಮಾಡಬೇಕಾಗಿರೋದು ಒಂದು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸೊ that ಯಾವುದೇ ಕಾಂಟೆಂಟ್ನು ಮಿಸ್ ಮಾಡಬಾರ್ದು. ನೀವು ಎಲ್ಲ ಕಾಂಟೆಂಟ್ಸ್ ನೋಡಬೇಕು ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಚಾನಲ್ನ. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ ಬಾಯ್, ಟೇಕ್ ಕೇರ್, ಹ್ಯಾಪಿಯಾಗಿರಿ, ಖುಷಿಯಾಗಿರಿ, ಪಾಸಿಟಿವ್ ಆಗಿ.